ಇವತ್ತು ಬೆಂಗಳೂರು ನಗರ, ಬೆಂಗಳೂರು ನಗರದ ನಿರ್ಮಾತರು ಕೆಂಪೇಗೌಡರು. ಇವತ್ತು ನಾವೆಲ್ಲರೂ ಏನು ನಮ್ಮ ಮನೆಗಳಲ್ಲಿ ಅವರ ಫೋಟೋವನ್ನ ಇಟ್ಟು ಆರಾಧಿಸಬೇಕು ಅಂತ ಒಬ್ರು ಕೆಂಪೇಗೌಡರು ಬೆಂಗಳೂರು ನಗರವನ್ನು ಒಂದು ಮಾಧುರಿ ನ ಮಾದರಿ ನಗರವಾಗಿ ಮಾಡ್ತಕ್ಕಂಥದ್ದಕ್ಕೆ ಅವರು ಪಟ್ಟಂತ ಶ್ರಮ, ಅವರಲ್ಲಿದ್ದಕ್ಕಂಥ ದೂರದೃಷ್ಟಿ ಎಲ್ಲವೂ ಕೂಡ ಇವತ್ತು ನೀರ್ಪಾಲಾಗಿದೆ. ಮನುಷ್ಯತ್ವ ಇಲ್ಲದೆ ಇರೋರು, ಮಾನವೀಯತೆ ಇಲ್ಲದೆ ಇರೋರು ಬೆಂಗಳೂರು ನಗರವನ್ನ ಯಾವ ರೀತಿ ಅಭಿವೃದ್ಧಿಯ ದಿಕ್ಕಿಗೆ ತಗೊಂಡು ಹೋಗಬೇಕು ಅಂತಕ್ಕಂಥ ದೂರದೃಷ್ಟಿ ಇಲ್ಲದೆ ಇರ್ತಕ್ಕಂಥ ಸರ್ಕಾರ ಇವತ್ತು ನಮ್ಮ ರಾಜ್ಯದಲ್ಲಿ ನಡೀತಾ ಇದೆ. ಬೆಂಗಳೂರು ನಗರದಲ್ಲಿ ಬರ್ತಕ್ಕಂಥ ಆದಾಯ ಇಡೀ ರಾಜ್ಯ ವ್ಯಾಪ್ತಿ ಇವತ್ತು ಏಳೂವರೆ ಕೋಟಿ ಕನ್ನಡಿಗರಿಗೆ ಆ ಪಾಲನ್ನ ಹಂಚ್ತಾ ಇದ್ದೇವೆ. ಕಳೆದ ಎರಡು ಎರಡೂವರೆ ವರ್ಷದಿಂದ ಉಸಿರಾಡೋ ಗಾಳಿಗೆ ಒಂದನ್ನ ಹೊರತುಪಡಿಸಿ ಪ್ರತಿ ಹಂತ ಹಂತದಲ್ಲೂ ಕೂಡ ನಮ್ಮ ಮೇಲೆ ತೆರಿಗೆಯನ್ನ ನೀವು ಏರ್ತಕ್ಕಂಥ ಕೆಲಸ ಮಾಡ್ಕೊಂಡು ಬರ್ತಾನೆ ಇದ್ದೀರಿ. ಒಂದು ಪ್ರಾಪರ್ಟಿ ಟ್ಯಾಕ್ಸ್ ಜಾಸ್ತಿ ಮಾಡ್ತೀರಾ, ಸಬ್ ರಿಜಿಸ್ಟರ್ ವ್ಯಾಲ್ಯೂ ಜಾಸ್ತಿ ಮಾಡ್ತೀರಾ, ಕಸದ ಮೇಲೆ ಸೆಸ್ಸನ್ನ ಹಾಕ್ತೀರಾ. ಇವತ್ತು ನೀವು ಹಾಲು ಮತ್ತೊಂದು ಇನ್ನೊಂದು ಸಾಮಗ್ರಿಗಳು ಪ್ರತಿನಿತ್ಯ ಬಳಕೆ ಮಾಡ್ತಕ್ಕಂಥ ಮನೆ ವಸ್ತುಗಳ ಮೇಲೆ ಟ್ಯಾಕ್ಸ್ ಅನ್ನ ಜಾಸ್ತಿ ಮಾಡ್ತೀರಾ. ಈಗ ಅದೆಂಥದೋ ಹೊಸದಾಗೆ ಬಿ ಖಾತೆ ಇರೋರೆಲ್ಲ ಎ ಖಾತೆ ಮಾಡ್ಕೊಂಡ್ಬಿಡ್ಬೇಕಂತೆ, ರೆಗ್ಯುಲರೈಸೇಷನ್ ಮಾಡ್ಕೊಂಡ್ಬಿಡ್ಬೇಕಂತೆ. ಇಪ್ಪತ್ತೈದು ಲಕ್ಷಕ್ಕಿಂತ ಹೆಚ್ಚು ಮನೆಗಳಿದೆ ಬೆಂಗಳೂರು ನಗರದಲ್ಲಿ. ನಿಮ್ಮ ಬಿ ಖಾತೆಯಿಂದ ಎ ಖಾತೆಗೆ ರೆಗ್ಯುಲರೈಸೇಷನ್ ಮಾಡ್ಕೊಳ್ಳೋದಕ್ಕೆ ಮಧ್ಯಮ ವರ್ಗದವರು ಬಡ ಕುಟುಂಬದ ಹೊಟ್ಟೆ ಮೇಲೆ ನೀವು ಯಾವ ರೀತಿ ಒಡೆದು ಇವತ್ತು ದುಡ್ಡನ್ನ ವಸೂಲಿ ಮಾಡ್ತಕ್ಕಂಥದಕ್ಕೆ ಮುಂದಾಗಿದ್ದೀರಿ. ಒಂದ್ ಸಾವಿರ ಸ್ಕ್ವೇರ್ ಫೀಟೋ ಸಾವಿರದ ಇನ್ನೂರು ಸ್ಕ್ವೇರ್ ಫೀಟೋ ಇರ್ತಕ್ಕಂಥ ಮನೆ, ಅದನ್ನ ಬಿ ಖಾತೆ ಟು ಎ ಖಾತೆ ನೀವು ರೆಗ್ಯುಲರೈಸೇಷನ್ ಮಾಡ್ಕೋಬೇಕು ಅಂದ್ರೆ ಮೂರು ಲಕ್ಷ, ಐದು ಲಕ್ಷ, ಆರು ಲಕ್ಷ ಹಣಕಾಸು ಖರ್ಚು ಮಾಡಬೇಕು. ಮಾತತ್ತಿದ್ರೆ ಗ್ಯಾರಂಟಿ ಕೊಡ್ತೀವಿ, ಗ್ಯಾರಂಟಿ ಕೊಡ್ತೀವಿ. ರಸ್ತೆ ಸರಿ ಇಲ್ಲ, ಮಳೆ ಬಂದ್ರೆ ಇವತ್ತು ರಸ್ತೆ ಒಂದ್ ರೀತಿ ಇಟಲಿನಲ್ಲಿ ಒಂದು ವೆನಿಸ್ ನಗರ ಅಂತ ಇದೆ, ಆ ರೀತಿ ಬೆಂಗಳೂರು ವೆನಿಸ್ ನಗರದ ರೀತಿ ಆಗೋಗ್ತಾ ಇದೆ. ಮಳೆ ಬಂದ್ರೆ ಇದು ಬೆಂಗಳೂರು ನಗರನ ಅಂತಕ್ಕಂಥದ್ದು ನಮಗೆ ನಾವೇ ಪ್ರಶ್ನೆ ಮಾಡ್ಕೊಳ್ಬೇಕು. ಜನರು ಯಾವ ರೀತಿ ಪರದಾಡ್ತಾ ಇದ್ದಾರೆ ಅಂತಕ್ಕಂಥದ್ನ ಮಳೆ ಬಂದಂತ ಹಲವಾರು ಸಂದರ್ಭದಲ್ಲಿ ಆ ದೃಶ್ಯಾವಳಿಗಳನ್ನ ನೋಡಿದ್ರೆ ಇವತ್ತಿಗೂ ಕೂಡ ಒಂದು ಟಾರನ್ನ ಹಾಕ್ಸ್ಲಿಕ್ಕೆ ಯೋಗ್ಯತೆ ಇಲ್ಲ ಈ ಸರ್ಕಾರಕ್ಕೆ. ಆದ್ರೆ ತೆರಿಗೆ ಮಾತ್ರ ತೆರಿಗೆ ಮೇಲೆ ತೆರಿಗೆ, ಸೆಸ್ ಮೇಲೆ ಸೆಸ್ಸು ನಿರಂತರವಾಗಿ ರಾಜ್ಯದ ಜನತೆ ಮೇಲೆ, ಅದರಲ್ಲೂ ಬೆಂಗಳೂರು ನಗರದ ನಾಗರಿಕರ ಮೇಲೆ ಏರ್ತಾ ಇದ್ದೀರಿ. ಹದಿನೇಳು ಸಾವಿರ ಕೋಟಿ ಘೋಷಣೆ ಮಾಡ್ಕೊಂಡಿದ್ದಾರೆ, ಗೊತ್ತಿಲ್ಲ ದುಡ್ಡೆಲ್ಲಿದೆ ಅಂತ.
ಪಾಪ ಹಿಂದೆ ಹೇಳಿದ್ರು ನಲವತ್ತು ಪರ್ಸೆಂಟ್ ಕಮಿಷನ್ ಸರ್ಕಾರ ಅಂತ ಬಿಜೆಪಿ ಅವ್ರ ಮೇಲೆ ಆಪಾದನೆ ಮಾಡಿದ್ರು. ನಾವು ಕಮಿಷನ್ ಮುಕ್ತವಾಗಿ ಅಭಿವೃದ್ಧಿ ಮಾಡಿಬಿಡ್ತೇವೆ, ಕಮಿಷನ್ ಅಂತಕ್ಕಂಥದ್ದು ಸಂಪೂರ್ಣವಾಗಿ ಬೇರೆ ಸಮೇತ ಕಿತ್ತು ಒಗೆದು ಬಿಡ್ತೇವೆ ಅಂತ ಹೇಳಿ ಬಂದು ನೂರ ಮೂವತ್ತಾರು ಜನ ಶಾಸಕರನ್ನ ಇಟ್ಕೊಂಡಿದ್ದೀರಲ್ಲ ಸ್ವಾಮಿ. ಆ ಹದಿನೇಳು ಸಾವಿರ ಕೋಟಿ ಸುರಂಗ ಮಾರ್ಗ ಇವತ್ತು ನೀವೇನ್ ಚಾಲನೆ ಕೊಡಕ್ ಹೋಗ್ತಾ ಇದ್ದೀರಲ್ಲ, ನಿಮ್ಮ ಪಾಪ ಕಮಿಷನ್ಗೋಸ್ಕರ ನೀವು ಮಾಡ್ಕೊಂಡು ಇಟ್ಕೊಂಡಿದ್ದೀರಲ್ಲ, ಅದ್ರಲ್ಲಿ ಯಾರು ಗೊತ್ತಲ್ಲ ಓಡಾಡೋದು? ಯಾವ ಬಸ್ನವ್ರು ಓಡಾಡ್ಲಿಕ್ಕಿಲ್ಲ, ಯಾವ ಟೂ ವೀಲರ್ ಅವ್ರು ಓಡಾಡ್ಲಿಕ್ಕಿಲ್ಲ. ಅಲ್ಲಿ ಓಡಾಡಂತಕ್ಕಂಥವ್ರು ಹೋಗೋನು ಕೆಲಸಕ್ಕೆ ಇಲ್ಲಿಂದ ಹೆಬ್ಬಾಳದಿಂದ ಅಲ್ಲಿಗೆ ಹೋಯ್ತಾನೆ, ವಾಪಸ್ ಅಲ್ಲಿಂದ ಹೆಬ್ಬಾಳಕ್ಕೆ ಬರ್ಬೇಕಲ್ವಾ ಕೆಲ್ಸಕ್ಕೆ ಹೋಗೋನು. ಬರೀ ಕಾರ್ನವ್ರಿಗೆ ಆರ್ನೂರ ಅರವತ್ತು ರೂಪಾಯಿ ಎಷ್ಟಣ್ಣ ಒಂದು ದಿವಸಕ್ಕೆ ಟ್ಯಾಕ್ಸ್ ಕಲೆಕ್ಷನ್ ಮಾಡ್ತಕ್ಕಂಥದ್ದು. ಪ್ರತಿನಿತ್ಯ ನೀವು ಹೋಗಿ ಬರೋದಕ್ಕೆ ಆರ್ನೂರ ಅರವತ್ತು ರೂಪಾಯಿ ಕೊಡ್ತಕ್ಕಂಥ ಬಡವ ಯಾರಣ್ಣ ಅವನೇ ನಮ್ಮ ಬೆಂಗಳೂರು ನಗರದಲ್ಲಿ? ಯಾರಿಗೋಸ್ಕರ ಮಾಡ್ತಾ ಇದ್ದೀರಿ ಸ್ವಾಮಿ ಈ ಸುರಂಗ ಮಾರ್ಗನ? ನೀವು ನಿಜವಾಗ್ಲೂ ಬೆಂಗಳೂರು ನಗರದಲ್ಲಿ ಟ್ರಾಫಿಕ್ ಸಮಸ್ಯೆಯನ್ನ ಬಗೆಹರಿಸಬೇಕು ಅಂತಕ್ಕಂಥದ್ದು ನಿಮ್ಮ ಮನಸ್ಸಿನಲ್ಲಿ ಏನಾದ್ರೂ ಭಾವನೆ ಇದ್ರೆ, ಪ್ರತಿನಿತ್ಯ ಪಾಪ ಟೂ ವೀಲರ್ಗಳಲ್ಲಿ ಓಡಾಡ್ತಾರಲ್ಲ ಅವ್ರ ಸಮಸ್ಯೆನ ಆಲಿಸಿ. ಯಾವ ನಮ್ಮ ದೇಶದಲ್ಲಿ ಮತ್ತೊಂದು ರಾಜ್ಯದಲ್ಲಿ ಮೆಟ್ರೋ ಇನ್ನ ಬೆಲೆ ಏರಿಕೆ ಮಾಡ್ತೀರಿ, ಕೊನೆಗೆ ಕೇಂದ್ರ ಸರ್ಕಾರದ ಮೇಲೆ ಗೂಬೆ ಕೂರಿಸ್ಲಿಕ್ಕೆ ಹೋಗ್ತೀರಿ. ಮಾಡಿ ಮೆಟ್ರೋ ದರ ಕಮ್ಮಿ ಮಾಡಿ, ಬಸ್ಸಿನ ದರ ಕಮ್ಮಿ ಮಾಡಿ, ಟೂ ವೀಲರ್ಸ್ಗೆ ಓಡಾಡೋದಕ್ಕೆ ಸುಗಮವಾದಂಥ ರಸ್ತೆಗಳನ್ನ ಹಾಕ್ಕೊಡಿ, ಮೆಚ್ತೀವಿ. ನಾವು ವಿರೋಧ ಪಕ್ಷವಾಗಿರ್ತಕ್ಕಂಥದ್ದು ಸುಮ್ಮನೆ ನಿಮ್ಮ ಮೇಲೆ ಗೂಬೆ ಕೂರಿಸಿ ಟೀಕೆ ಮಾಡಿ ಸುಮ್ಮನೆ ಮಾತನಾಡ್ತಕ್ಕಂಥದಕ್ಕೆ ನಾವು ಸಿದ್ರಿಲ್ಲ. ಅಷ್ಟು ವಿಷಯಗಳು ಇವತ್ತು ನಮ್ಮ ಮುಂದೆ ಕೊಟ್ಟಿದ್ದೀರಿ ನೀವು, ನಾವು ಕಣ್ಣು ಮುಚ್ಕೊಂಡು ಸುಮ್ಮನೆ ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲ. ಆ ಹದಿನೇಳು ಸಾವಿರ ಕೋಟಿ ಸುರಂಗ ಮಾರ್ಗದಲ್ಲಿ ಮಾನ್ಯ ಉಪಮುಖ್ಯಮಂತ್ರಿಗಳೇ ಎಷ್ಟು ಪರ್ಸೆಂಟ್ ಕಮಿಷನ್ ತಗೋತಾ ಇದೆಯಣ್ಣ? ರಾಜ್ಯದ ಜನತೆ ಮುಂದೆ ಶ್ವೇತಪತ್ರ ಹೊರಡಿಸೋಣ.